ಮೆನಾಳಿ ಚಂದ್ರಶೇಖರ್ ಅವರೇ, ರೈತರಿಂದ ಖರೀದಿ ಮಾಡುವಂತಹ ಹಾಲಿನ ದರದಲ್ಲಿ ಎರಡು ರೂಪಾಯಿ ಇಳಿಕೆ ಮಾಡಿರೋದ್ರಿಂದ ಇದು ರೈತರ ಗಾಯದ ಮೇಲೆ ಮತ್ತೊಮ್ಮೆ SHIMUL ಬರೆ ಎಳೆದಂತಾಯ್ತಲ್ವಾ?
ನಿಜವಾಗ್ಲೂ ನಯನ, ಈಗ ರೈತರು ಈಗ ಕೊಡ್ತಾ ಇರ್ತಕ್ಕಂತ ಹಾಲಿನ ದರವೇ ಅವೈಜ್ಞಾನಿಕ ಅಂತ ಹೇಳ್ತಾ ಇದ್ದಾರೆ. ಅದೇ ಅವೈಜ್ಞಾನಿಕ ಅಂತ ಇದ್ದಾಗ ಮತ್ತೆ ಇದರಲ್ಲಿ ಎರಡು ರೂಪಾಯಿ ಕಡಿತಗೊಳಿಸ್ತಿದ್ದಿಲ್ಲ. ಇದನ್ನ ಬಹುಶಃ ರೈತ ಸಂಘಟನೆಗಳು, ರೈತ ನಾಯಕರು ಯಾರು ಒಪ್ಪೋದಿಲ್ಲ. ಅವ್ರಿಗೆ ಏನು ಈ ದರ ಇತ್ತು ಅದನ್ನ ಹೆಚ್ಚು ಕೊಡಿ ಅಂತಾನೆ ಕೇಳ್ತಾ ಇದಾರೆ. ಆದ್ರೆ ಇಲ್ಲಿ SHIMUL ಹೇಳ್ತಾ ಇರತಕ್ಕಂತ ಕಾರಣ, SHIMUL ನಷ್ಟವನ್ನು ಅನುಭವಿಸ್ತಾ ಇದೆ. ಆ ನಷ್ಟವನ್ನ ಸರಿದೂಗಿಸ್ಲಿಕ್ಕಾಗಿ ನಾವು ಹಾಲಿನ ದರವನ್ನ ಖರೀದಿ ಮಾಡುವ ದರ ಅದನ್ನ ಕಡಿಮೆ ಮಾಡಬೇಕು ಅಂತಕ್ಕಂಥ ನಿಲುವನ್ನ SHIMUL ಹೊಂದಿದೆ. ಆದ್ರೆ ಈ ಎರಡು ರೂಪಾಯಿ ಕಡಿಮೆ ಮಾಡೋದಿದೆಯಲ್ಲ, ಬಹುಶಃ ಇದು ಬಹಳ ದೂರಗಾಮಿ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ shimogha shivamogga ಹಾಲು ಒಕ್ಕೂಟ ಈಗ ಈ ಕ್ರಮವನ್ನು ಕೈಗೊಂಡಿರ್ಬೋದು. ಬಹುಶಃ ಬೇರೆ ಹಾಲು ಒಕ್ಕೂಟಗಳು ಇದೇ ದರದಲ್ಲಿ ಇದ್ದೇ ಇರ್ತವೆ. ಈಗ ನಷ್ಟವಾಗಿದೆ ಅಂತಂದ್ರೆ shivamogga ಹಾಲು ಒಕ್ಕೂಟಕ್ಕೆ ಮಾತ್ರ ನಷ್ಟ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದು ಹಾಲಿನ ಉತ್ಪಾದನೆ ಕುಂಠಿತವಾಗಿರುತ್ತೆ. ಈಗ ಬೇರೆ ಬೇರೆ ಕಾರಣಕ್ಕೆ, ಪ್ರಾಕೃತಿಕ ಕಾರಣಗಳಿಂದ ಸಹ ನಷ್ಟವಾಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಕಾರಣಕ್ಕೆ ನಷ್ಟವನ್ನು ಅನುಭವಿಸಿರ್ಬೋದು. ಆದ್ರೆ ಅದರ ಹೊರೆಯನ್ನ ರೈತರ ಮೇಲೆ ಹಾಕಿರೋದು ಆಕ್ರೋಶಕ್ಕೆ ಕಾರಣವಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದ್ರೆ ಈಗಾಗಲೇ ರೈತ ಸಂಘಟನೆಗಳು, ರೈತ ನಾಯಕರು ಈ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ನಷ್ಟವನ್ನ ಸರಿದೂಗಿಸಿಕೊಳ್ಳಕ್ಕೆ ಶಿಮುಲ್ಗೆ ಇದ್ದಿದ್ದು ಎರಡೇ ದಾರಿ. ಒಂದು, ರೈತರಿಂದ ಖರೀದಿ ಮಾಡುವ ಹಾಲಿನ ದರವನ್ನ ರೈತರಿಗೆ ಕೊಡ್ತಕ್ಕಂಥ ಹಣವನ್ನ ಕಡಿಮೆ ಮಾಡಬೇಕು ಅನ್ನೋದೊಂದು ದಾರಿ. ಇನ್ನೊಂದು, ಹಾಲನ್ನ ಮಾರಾಟ ಮಾಡ್ತಾರಲ್ಲ ಗ್ರಾಹಕರು, ಗ್ರಾಹಕರಿಗೆ ಹಾಲಿನ ದರವನ್ನ ಹೆಚ್ಚಿಸಬೇಕು ಅನ್ನೋದೊಂದು ದಾರಿ. ಈ ಎರಡು ದಾರಿಯನ್ನ ಬಿಟ್ಟು ಬೇರೆ ಇನ್ನ ಯಾವ ದಾರಿಯೂ ಇಲ್ಲ ನಷ್ಟವನ್ನ ಸರಿದೂಗಿಸ್ಲಿಕ್ಕೆ. ಇನ್ನು ಅವ್ರ ನಷ್ಟವನ್ನ ಸರಿದೂಗಿಸ್ಲಿಕ್ಕೆ ಇನ್ನೊಂದು ಮಾಡಬಹುದಾದ ಕೆಲಸ ಅಂತಂದ್ರೆ, ಎಲ್ಲಿ ಸೋರಿಕೆ ಆಗುತ್ತೆ, ಎಲ್ಲಿ ದುಂದು ವೆಚ್ಚ ಆಗುತ್ತೆ, ಎಲ್ಲಿ ಅನಗತ್ಯ ವೆಚ್ಚ ಆಗುತ್ತೆ, ಅದನ್ನ ಕಡಿತ ಮಾಡೋದು. ಅಂದ್ರೆ ಆಡಳಿತಾತ್ಮಕವಾಗಿರ್ಬೋದು ಅಥವಾ ಬೇರೆ ಇನ್ಯಾವುದೇ ಪ್ರಕ್ರಿಯೆ ಇರ್ಬೋದು, ಅದು ಸಾರಿಗೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಬಟ್ ಎಲ್ಲಿ ನಾವು ಉಳಿತಾಯವನ್ನು ಮಾಡಬಹುದು ಅನ್ನೋದನ್ನ SHIMUL ಯೋಚನೆ ಮಾಡಿ ಅಲ್ಲಿ ಕಡಿತವನ್ನ ಮಾಡಿದ್ರೆ ನಷ್ಟವನ್ನ ಸರಿದೂಗಿಸ್ಕೊಳ್ಬಹುದು. ಈ ದಾರಿಗಳನ್ನ ಬಿಟ್ಟು ಬೇರೆ ಯಾವ ದಾರಿಯೂ ಇಲ್ಲ. ಆದ್ರೆ ಪ್ರತಿ ಬಾರಿ ಗ್ರಾಹಕರಿಗೆ ಎರಡು ರೂಪಾಯಿ ದರವನ್ನ ಹೆಚ್ಚಳ ಮಾಡಿ ಈ ನಷ್ಟವನ್ನ ತುಂಬಿಸ್ಕೊಳ್ತಾ ಇತ್ತು SHIMUL ಆಗಿರ್ಬೋದು, ಬೇರೆ ಬೇರೆ ಹಾಲು ಒಕ್ಕೂಟಗಳಾಗಿರ್ಬೋದು. ಆದ್ರೆ ಈಗ ರೈತರಿಗೆ ಕೊಡ್ತಕ್ಕಂತ ಹಣವನ್ನ ಕಡಿತ ಮಾಡೋದಿದೆಯಲ್ಲ, ಇದು ಬಹುಶಃ ಒಂದು ಅಪರೂಪ. ರೈತರಿಗೆ ಕೊಡ್ತಕ್ಕಂತ ಹಣ ಪ್ರತಿ ಹಂತದಲ್ಲಿ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಆದ್ರೆ ಬಹಳ ಅಪರೂಪಕ್ಕೆ ರೈತರಿಗೆ ಕೊಡ್ತಕ್ಕಂತ ಈ ಹಣ ಏನಿದೆ ಅದ್ರಲ್ಲೇ ಎರಡು ರೂಪಾಯಿ ಕಡಿತ ಮಾಡೋದಿದೆಯಲ್ಲ, ಈ ಕ್ರಮ ತೀವ್ರ ಚರ್ಚೆಗೆ ಕಾರಣ ಆಗುತ್ತೆ. ಮತ್ತೆ ಆ ರೈತರ ಆಕ್ಷೇಪಣೆಗಳಿಗೂ ರೈತರ ಪ್ರತಿಭಟನೆಗಳಿಗೂ ಸಹ ದಾರಿ ಮಾಡಬಹುದು ಈಗ. ಯಾಕಂದ್ರೆ ಗೊತ್ತಾಗ್ತಿದೆ ಲಕ್ಷಣಗಳೀಗ, ರೈತ ನಾಯಕರು ಆಗ್ಲೇ ಆಕ್ಷೇಪಣೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನ್ ಮಾಡುತ್ತೆ shivamogga ಹಾಲು ಒಕ್ಕೂಟ ಅಥವಾ ಹಾಲು ಸಹಕಾರ ಮಹಾಮಂಡಲ ಅಥವಾ ಪಶುಸಂಗೋಪನಾ ಸಚಿವರು, ಸರ್ಕಾರ ಏನ್ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ ನಯನ.
ರೈತರು ಈಗಾಗ್ಲೇ ಸಂಕಷ್ಟದಲ್ಲಿದ್ದಾರೆ, ಅದು ಕೂಡ ಬರ ಬಂದ್ಬಿಟ್ಟು ಇಳುವರಿ ಇಲ್ಲ, ಬೆಲೆಗಳಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಇಂಥ ಟೈಮ್ನಲ್ಲಿ ಹಾಲಿನ ದರ ಕೂಡ ಇಳಿಕೆ ಮಾಡಿರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ?
ನಿಜವಾಗ್ಲೂ ನಯನ, ಈಗ ಹಾಲಿನ ದರ ಈಗ ರೈತರಿಗೆ ಕೊಡ್ತಕ್ಕಂಥ ಹಾಲಿನ ಇಳಿಕೆ ಮಾಡಿರೋದು ಈಗಾಗಲೇ ಮಳೆ ಇಲ್ಲದೆ ಬೆಳೆ ನಷ್ಟ ಆಗಿ ಅಥವಾ ಬೆಳೆನೇ ಬರ್ದೇನೆ, ಎಷ್ಟೋ ಸರಿ ಮೊಳಕೆನೆ ಹೊಡಿದೇನೆ ಅಥವಾ ಬಂದಂತ ಬೆಳೆ ಒಣಗೋಗಿ ರೈತರು ಈಗಾಗಲೇ ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇದ್ದಂತ ಒಂದು ಉಪ ಉದ್ಯೋಗ ಅಂತ ಅಂದ್ರೆ, ಒಂದು ಪೂರಕ ಉದ್ಯೋಗ ಅಂತಂದ್ರೆ ಹೈನುಗಾರಿಕೆ. ಈ ಹೈನುಗಾರಿಕೆಯನ್ನ ಮಾಡಿ ಅಲ್ಲಿ ಬರದಲ್ಲಿ ಆದಂತ ನಷ್ಟವನ್ನ ತೂಗಿಸ್ಕೊಳ್ಬೇಕು ಅನ್ನುವಂತ ಪ್ರಯತ್ನವನ್ನ ರೈತರು ಖಂಡಿತವಾಗ್ಲೂ ಮಾಡ್ತಾ ಇರ್ತಾರೆ. ಆದ್ರೆ ಇಂತಹ ಸಂದರ್ಭದಲ್ಲಿ ಈಗ ಹಾಲಿನ ದರವನ್ನ, ಖರೀದಿ ದರವನ್ನ ಕಡಿಮೆ ಮಾಡಿರೋದಿದೆಯಲ್ಲ, ಇದು ರೈತರಿಗೆ ಈ ಬರದ ಸಂದರ್ಭದಲ್ಲಿ ಬಿಸಿಲ ಮೇಲೆ ಬರೆ ಎಳೆದಂತೆ ಖಂಡಿತವಾಗ್ಲೂ ಅನುಭವ ಆಗತ್ತೆ. ಈಗ ಬಿಸಿಲಿನಿಂದ ಬರದಿಂದ ಬೆಳೆ ನಷ್ಟವನ್ನು ಅನುಭವಿಸಿ ಸಂಕಷ್ಟದಲ್ಲಿರೋ ರೈತರು ಈಗ ಹಾಲಿನ ದರದಲ್ಲೂ ಸಹ, ಖರೀದಿ ದರದಲ್ಲೂ ಸಹ ಕಡಿತವಾಗಿರೋದ್ರಿಂದ ಇನ್ನಷ್ಟು ಸಂಕಟವನ್ನ ಸಂಕಷ್ಟವನ್ನ ಅವರು ಅನುಭವ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈ ಶಿಮುಲ್ ಆಗಿರ್ಬೋದು, ಬೇರೆ ಹಾಲು ಒಕ್ಕೂಟಗಳಾಗಿರ್ಬೋದು, ಆ ಹಾಲು ಒಕ್ಕೂಟಗಳ ನಷ್ಟವನ್ನ ತುಂಬಲಿಕ್ಕೆ ಏನ್ ಮಾಡ್ಬೋದು ಸರ್ಕಾರ ಅಂತ ಹೇಳಿ ಯೋಚನೆ ಮಾಡ್ಬೇಕಾಗಿದೆ. ಸರ್ಕಾರ ಮಧ್ಯಪ್ರವೇಶ ಮಾಡ್ಬೇಕಾಗಿದೆ. ನೈ ನೈ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.